ಶ್ರೀಕ್ಷೆತ್ರ ಪಾಪನಾಶ ಶಿವ ದೇವಸ್ಥಾನ ಕರ್ನಾಟಕದ ಬೀದರ್ ಜಿಲ್ಲೆಯಲ್ಲಿರುವ ಶಿವನ ದೇವಾಲಯವಾಗಿದೆ. ಅಯೋಧ್ಯೆಯಿಂದ ಹಿಂತಿರುಗಿದ ಮೇಲೆ ದೇವಸ್ಥಾನದ ವಿಗ್ರಹವನ್ನು ಶ್ರೀರಾಮನು ಸ್ಥಾಪಿಸಿದನೆಂದು ನಂಬಲಾಗಿದೆ. ಪ್ರಾಚೀನ ದೇವಸ್ಥಾನದ ಅವಶೇಷಗಳಲ್ಲಿ ಹೊಸ ದೇವಸ್ಥಾನ ನಿರ್ಮಿಸಲಾಗಿದೆ. ಬೀದರ್ನಲ್ಲಿರುವ ಈ ಕ್ಷೇತ್ರದಲ್ಲಿ ಪರಮೇಶ್ವರ ನೆಲೆಯೂರಿದ್ದಾನೆ. ನಾವು ಈಗ ದೇವಸ್ಥಾನವನ್ನು ನೋಡ್ತಾ ಇದ್ವಿ. ಅಲ್ಲಿ ಎದುರುಗಡೆ ಒಂದು ಬೋರ್ಡನ್ನು ಕೂಡ ನೋಡ್ತಾ ಇದ್ವಿ. ಪಾಪನಾಶಿ ದೇವಸ್ಥಾನದ ಒಂದು ಕೆಲವಾರು ನಿಯಮಗಳನ್ನು ಅಲ್ಲಿ ಬರೆದಿದ್ದಾರೆ. ಈಗ ನಾವು ಗರ್ಭಗುಡಿ ಹತ್ರ ಬಂದಿದ್ವಿ. ಗರ್ಭಗುಡಿಯ ಹೊರಭಾಗದಲ್ಲಿ 3 ಶಿವಲಿಂಗಗಳನ್ನು ಸ್ಥಾಪನೆ ಮಾಡಲಾಗಿದೆ. ಈ ಶಿವಲಿಂಗಗಳನ್ನು ನಾವು ಮುಟ್ಟಿ ನಮಸ್ಕಾರ ಮಾಡಿ ಭಕ್ತಿಯಿಂದ ಹೂಗಳನ್ನು ಅರ್ಪಿಸಬಹುದಾಗಿದೆ. ಮೇಲೆ ತೊಟ್ಟಿಲು ನಮಗೆ ಕಾಣಿಸ್ತಾ ಇದೆ. ಇಲ್ಲಿ ಮಕ್ಕಳಾಗದಿದ್ದವರು ತೊಟ್ಟಿಲನ್ನು ಕಟ್ಟಿ ತಮ್ಮ ಹರಕೆಯನ್ನು ಈಡೇರಿಸಿಕೊಂಡಿರುವಂತಹ ಹಲವಾರು ನಿದರ್ಶನಗಳು ಕೂಡ ನಮಗೆ ದೊರೆಯುತ್ತದೆ. ಮತ್ತೀಗ ಎದುರುಗಡೆ ಇರುವಂಥದ್ದು ಶಿವಲಿಂಗ. ಮುಖ್ಯವಾಗಿ ಈ ದೇವಾಲಯ ಶಿವನಿಗೆ ಸಮರ್ಪಿತವಾಗಿರುವಂಥದ್ದು. ಆ ಶಿವನ ಲಿಂಗವನ್ನು ನಾವು ಇಲ್ಲಿ ನೋಡ್ತಾ ಇದ್ವಿ, ತ್ರಿಶೂಲ ಕೂಡ ನೋಡ್ತಾ ಇದ್ವಿ. ಅಲ್ಲಿ ಅತ್ಯಂತ ವಿಶಿಷ್ಟವಾದ ಹೂಗಳನ್ನಿಂದ ಪೂಜೆ ಮಾಡೋದನ್ನು ಕೂಡ ಹೇಳ್ತೀವಿ. ಇದು ಕೃಷ್ಣ ನಾಗಪುಷ್ಪ ಅಂತ ಕರೀತಾರೆ. ನೀಲಿ ಬಣ್ಣದಲ್ಲಿ ನಮಗೆ ಕಾಣಿಸ್ತಾ ಇದೆ. ಇದು ಚಾವಣಿಯ ಮೇಲೆ ಅಲಂಕೃತಗೊಂಡಿರುವಂತಹ ಒಂದು ಚಿತ್ರ. ರಾಮ ರಾವಣನ ಸಂಹಾರ ಮಾಡಿದ ಮೇಲೆ ದೋಷ ಉಂಟಾಯಿತು. ಅದಕ್ಕಾಗಿ ದೇಶದಲ್ಲೆಲ್ಲ ಈಶ್ವರನ ದೇವಾಲಯವನ್ನು ನಿರ್ಮಿಸಿ ಪೂಜಿಸಲು ಪ್ರಾರಂಭಿಸಿದನಂತೆ. ಎಲ್ಲೂ ಪಾಪ ನಿವಾರಣೆ ಆಗಲಿಲ್ಲ. ಕೊನೆಗೆ ಬಂದದ್ದು ಪಾಪನಾಶಿನಿ ಕ್ಷೇತ್ರಕ್ಕೆ. ಎದುರಿಗೆ ಕಾಣ್ತಾ ಇರುವಂಥದ್ದು ರಾಮತೀರ್ಥ ಕೊಳ. ಈ ತೀರ್ಥದಲ್ಲಿ ಮೊದಲು ಸ್ನಾನ ಮಾಡಿ ನಂತರ ದೇವರ ಪೂಜೆಗೆ ಹೋಗಬೇಕೆಂದು. ನಾವೀಗ ಕಾಡು ದಾರಿಯಲ್ಲಿ ಭವಾನಿ ಮಾತಾ ಮಂದಿರಕ್ಕೆ ಹೋಗ್ತಾ ಇದ್ವಿ. ಪಾಪನಾಶ ಕ್ಷೇತ್ರದ ತೀರ್ಪು ಸುಪ್ರೀಂಗಿಂತಲೂ ಮೇಲು. ತಪ್ಪು ಮಾಡಿದವರಿಗೆ ಇಲ್ಲಿ ಸಾವೇ ಶಿಕ್ಷೆ. ಉದ್ಭವ ಲಿಂಗವನ್ನು ಕಂಡು ರಾಮನು ಪೂಜೆ ಧ್ಯಾನ ಮಾಡಲು ಆರಂಭಿಸಿದನು. ಆಗ ಬ್ರಹ್ಮ, ವಿಷ್ಣು, ಮಹೇಶ್ವರರು ಬಂದು ಶ್ರೀರಾಮನಿಗೆ ಹರಸಿ ಪಾಪ ವಿಮೋಚನೆ ಮಾಡಿದಂತೆ. ಇದಕ್ಕಾಗಿ ಈ ಹೆಸರು ಬಂದಿದೆ. ದೇವಾಲಯದ ಗರ್ಭಗುಡಿಯಲ್ಲಿ ಒಂದು ದೊಡ್ಡ ಶಿವಲಿಂಗವಿದೆ. ಗರ್ಭಗುಡಿಯ ಹೊರಗೆ 3 ಶಿವಲಿಂಗಗಳಿವೆ. ಭಕ್ತರು ಮುಟ್ಟಲು ಅವಕಾಶವಿದೆ. ಶಿವಲಿಂಗಕ್ಕೆ ಅಭಿಷೇಕ ಮಾಡಲು ನೀರಿಲ್ಲದಿದ್ದಾಗ ಶ್ರೀರಾಮನೇ ಈ ರಾಮತೀರ್ಥವನ್ನು ತನ್ನ ಬಾಣದಿಂದ ಹೊರಹೊಮ್ಮುವಂತೆ ಮಾಡಿದ ಎಂದು ಭಕ್ತರು ಕೂಡ ಇಲ್ಲಿ ನಂಬುತ್ತಾರೆ. ಭಕ್ತರ ಕಷ್ಟಗಳನ್ನು ಈಡೇರಿಸುವಂತಹ ಒಂದು ಪುಣ್ಯಕ್ಷೇತ್ರ ಈ ಪಾಪನಾಶಿ ದೇವಸ್ಥಾನ. ನಾವು ಭವಾನಿ ಮಂದಿರಕ್ಕೆ ಬರ್ತಾ ಇದ್ವಿ. ಎದುರುಗಡೆ ಶಿವಲಿಂಗ ಮತ್ತು ಕಾಡಿನ ಸುಂದರವಾದಂಥ ಒಂದು ವಾತಾವರಣದಲ್ಲಿ ಈ ದೇವಸ್ಥಾನ ನಿರ್ಮಾಣವಾಗಿದೆ. ಹಲವಾರು ಋಷಿಮುನಿಗಳು ತಪಸ್ಸು ಮಾಡಿದಂತಹ ಒಂದು ಜಾಗ. ಜೊತೆಗೆ ಆ ಕಾಡಿನ ನಿಶ್ಶಬ್ದತೆ ಮತ್ತು ಆ ಹಸಿರಿನ ಮಧ್ಯೆ ನಾವು ನಡ್ಕೊಂಡು ಹೋಗೋದೇ ಒಂದು ಅತ್ಯಂತ ಖುಷಿ ಕೊಡುವಂತಹ ಒಂದು ವಿಷಯ. ಅಷ್ಟು ಸುಂದರವಾದ ಒಂದು ವಾತಾವರಣದಲ್ಲಿ ಈ ದೇವಸ್ಥಾನ ನಿರ್ಮಾಣಗೊಂಡಿದೆ. ಭವಾನಿ ಮಂದಿರ. ಭವಾನಿ ಮಂದಿರದಲ್ಲಿ ಆ ಮಾತಾ ಭವಾನಿಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಅಲ್ಲಿ ಗುಹೆಯನ್ನು ಕೊರೆದು ಅಲ್ಲಿ ದೇವಾಲಯವನ್ನು ನಿರ್ಮಿಸಲಾಗಿದೆ.
ಈ ಕ್ಷೇತ್ರವೇ ರಾಮನ ಪಾಪವನ್ನು ಕಳೆದಂತಹ ಒಂದು ಕ್ಷೇತ್ರ. ನಾವು ಗೊತ್ತೋ ಅರಿಯದೆಯೋ ಮಾಡಿದಂಥ ಪಾಪಗಳನ್ನು ಇಲ್ಲಿಗೆ ಬಂದಾಗ ಅದನ್ನು ಕಳೆದುಕೊಳ್ಳಬಹುದು ಎನ್ನುವ ಒಂದು ಅಪಾರವಾದಂಥ ಒಂದು ನಂಬಿಕೆ ಇಲ್ಲಿದೆ. ಹಾಗಾಗಿ ಸಾಧ್ಯವಾದರೆ ಎಂದಾದರೂ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ. ದೇವಸ್ಥಾನಗಳನ್ನು ಭೇಟಿ ಮಾಡುವುದರಿಂದ ನಮ್ಮ ಹಿಂದೂ ಸಂಸ್ಕೃತಿ ಸಂಪ್ರದಾಯ ಉಳ್ಕೊಂಡು ಬೆಳ್ಕೊಂಡು ಹೋಗುತ್ತೆ. ಅಂತಹ ಒಂದು ಪವಿತ್ರವಾದಂತಹ ಒಂದು ಜಾಗ ಈ ಕ್ಷೇತ್ರ. ಬೆಂಗಳೂರು ಹೈದರಾಬಾದ್ ಮೂಲಕ ಬೀದರ್ ತಲುಪಬಹುದು. ಕುಮಟಾ ಹುಬ್ಬಳ್ಳಿ ಮಾರ್ಗವಾಗಿ ಮಂಗಳೂರಿನಿಂದ ಬೀದರ್ ತಲುಪಬಹುದು. ಶ್ರೀರಾಮನಿಗೆ ತ್ರಿಮೂರ್ತಿಗಳು ದರ್ಶನ ನೀಡಿದ ಪುಣ್ಯಧಾಮ. ಶಿವರಾತ್ರಿ ಎಂದು ದೇಗುಲದಲ್ಲಿ ವಿಸ್ಮಯಕಾರಿ ಘಟನೆ ನಡೆದಂತಹ ಒಂದು ಜಾಗ. ಹಾಗಾಗಿ ಇಂತಹ ಒಂದು ಪವಿತ್ರವಾದ ದೇವಸ್ಥಾನಕ್ಕೆ ನಾವು ಎಂದಾದರೂ ಒಮ್ಮೆ ಭೇಟಿ ಕೊಟ್ಟು ನಮ್ಮ ಪಾಪಗಳನ್ನು ತೊಳೆದುಕೊಳ್ಳಬಹುದು. ಶ್ರೀರಾಮನಿಗೆ ಕೂಡ ಈ ಪಾಪವನ್ನು ತೊಳೆದುಕೊಳ್ಳಲು ಸಹಾಯ ಮಾಡಿದಂತಹ ಒಂದು ಕ್ಷೇತ್ರ, ಪುಣ್ಯ ಕ್ಷೇತ್ರ ಇದಾಗಿದೆ. ಈ ಒಂದು ದೇವಸ್ಥಾನದ ಬಗ್ಗೆ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಭವಾನಿ ಮಂದಿರದ ಸುತ್ತಲಿರುವಂತಹ ಆ ಕಾಡಿನ ಒಂದು ದೃಶ್ಯವನ್ನು ಕೂಡ ನಾವು ಕಣ್ತುಂಬಿಕೊಳ್ಳಬಹುದು. ಭವಾನಿ ಮಾತಾ ದೇವಸ್ಥಾನ ಅತ್ಯಂತ ಸುಂದರವಾಗಿ ಕಾಡಿನ ನಡುವೆ ಇದೆ. ಒಂದು 500 ಮೀಟರ್ ಕಾಡಿನ ದಾರಿಯಲ್ಲಿ ನಾವು ನಡೆದು ಇಲ್ಲಿಗೆ ತಲುಪಬಹುದು. ಸುತ್ತಲೂ ಕೂಡ ದಟ್ಟವಾದ ಅರಣ್ಯವನ್ನು ಕೂಡ ನಾವಿಲ್ಲಿ ನೋಡಬಹುದು. ಇಂತಹ ಗುಹೆಗಳಲ್ಲಿ ಋಷಿಮುನಿಗಳು ತಪಸ್ಸು ಮಾಡ್ತಾ ಇದ್ದುದನ್ನು ಕೂಡ ನಾವಿಲ್ಲಿ ನೋಡಬಹುದು. ಅದಕ್ಕೆ ನಮಗೆ ಬೇಕಾದಂತಹ ಪುರಾವೆಗಳು ಕೂಡ ಇಲ್ಲಿ ಸಿಗುತ್ತೆ. ವಂದನೆಗಳು. ಪಕ್ಕದಲ್ಲೇ ಭವಾನಿ ಮಾತಾ ಮಂದಿರವಿದೆ.